Hi everyone, welcome to Sanavi Exam Academy ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸಾಮಾನ್ಯ ಜ್ಞಾನ ಪ್ರಶ್ನೆಯ ಚರ್ಚೆ. ಸೊ ಈ ಪ್ರಶ್ನೆ ಏನಂತ ಹೇಳುತ್ತೆ ನೋಡೋಣ. ಈ ಪ್ರಶ್ನೆ ಏನು ಹೇಳುತ್ತೆ? ಈ ಕೆಳಗಿನ ದೇಶಗಳ ಪೈಕಿ ಯಾವುದು OECD ಮತ್ತು G77 ಎರಡರ ಸದಸ್ಯನಾಗಿದೆ ಅಂತೇಳಿ. France, Chile, Australia, Bharat. Okay, which country amongst the following is the member of both OECD and G77? France, Chile, Australia, India. ಇವೆರಡರ ಸದಸ್ಯತ್ವವನ್ನು ಪಡೆದಿರುವಂತಹ OECD ಮತ್ತು G77ನ ಸದಸ್ಯತ್ವವನ್ನು ಪಡೆದಿರುವಂತಹ ದೇಶ ಯಾವುದು ನಾಲ್ಕು ದೇಶಗಳಲ್ಲಿ ಅಂತ ಕೇಳಿದಾನೆ. ಸೊ OECD ಅಂದರೆ Organisation for Economic Cooperation and Development ಅಂತ ಹೇಳಿ, Organisation for Economic Cooperation and Development ಅಂತ. ಓಕೆ, ಇದೇನಪ್ಪ ಅಂದರೆ ಆರ್ಥಿಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಗುಂಪು ಇದು. ಚಿಲಿ ಇದೆಯಲ್ಲ, 2010ರಿಂದ ಇದರ ಸದಸ್ಯ ದೇಶ ಆಗಿದೆ. ಚಿಲಿ ದೇಶ ಅದು ಏನಾಗಿದೆ, ದಕ್ಷಿಣ ಅಮೆರಿಕದಲ್ಲಿ ಬರುತ್ತಲ್ಲ, ದಕ್ಷಿಣ ಅಮೆರಿಕ ಖಂಡದಲ್ಲಿ. ಸೊ ಇದು ಈ ಒಂದು OECD, Organisation for Economic Cooperation ಡೆವಲಪ್ಮೆಂಟ್ನ ಒಂದು ಸದಸ್ಯ ದೇಶವಾಗಿ 2010ರಲ್ಲಿ ಅದು ಸೇರಿಕೊಳ್ಳುತ್ತೆ. ಯಾವುದಕ್ಕೆ? OECD, Organisation for Economic Cooperation Development. ಇದು ಆರ್ಥಿಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಗುಂಪು, ಮರಿಬೇಡಿ. ನೆಕ್ಸ್ಟ್ ಗ್ರೂಪ್ ಆಫ್ 77 ಅಥವಾ G77, ಇದು ವಿಶ್ವಸಂಸ್ಥೆಯಲ್ಲಿ ಅಭಿವೃದ್ಧಿಶೀಲ ರಾಷ್ಟ್ರಗಳ, ಎಸ್ಪೆಷಲಿ ಅದು ಅಭಿವೃದ್ಧಿ ಹೊಂದಿದಾದರೆ ಇದು G77 ಅಭಿವೃದ್ಧಿಶೀಲ ರಾಷ್ಟ್ರಗಳ ಒಂದು ಸಂಘಟನೆ. ಚಿಲಿ ದೇಶ ಇದೆಯಲ್ಲ, ಇದರ ಸ್ಥಾಪಕ ಸದಸ್ಯರಲ್ಲಿ ಸಹ ಒಂದು. ಓಕೆ, ಚಿಲಿ OECDಯಲ್ಲಿ ಮೆಂಬರ್ ಇದೆ, G77ನಲ್ಲೂ ಸಹ ಮೆಂಬರ್ ಇದೆ. ಓಕೆ, ನೆಕ್ಸ್ಟ್ ಫ್ರಾನ್ಸ್ ಮತ್ತು ಆಸ್ಟ್ರೇಲಿಯಾ ಇದಾವಲ್ಲ, ಇವೆರಡು ಕೊಟ್ಟರ ಆಪ್ಷನಲ್ಲಿ ಫ್ರಾನ್ಸ್ ಮತ್ತು ಆಸ್ಟ್ರೇಲಿಯಾ ಇವೆರಡು OECDಯ ಸದಸ್ಯರಾಗಿದ್ದರೂ ಸಹ ಅವು G77 ಅಂದರೆ ಗ್ರೂಪ್ ಆಫ್ 17 ಗುಂಪಿನ ಭಾಗ ಅಲ್ಲ, ಫ್ರಾನ್ಸ್ ಮತ್ತು ಆಸ್ಟ್ರೇಲಿಯಾ. ಇನ್ನು ಭಾರತ ಕೊಟ್ಟಿದ್ದಾನಲ್ಲ, ಭಾರತ ಗ್ರೂಪ್ ಆಫ್ 17ನ ಭಾಗವಾಗಿದ್ದರೂ ಸಹ ಅದು OECDಯ ಸದಸ್ಯ ರಾಷ್ಟ್ರ ಅಲ್ಲ. ಸೊ ಎರಡೂ ಸಂಸ್ಥೆಗಳ ಸದಸ್ಯತ್ವವನ್ನು ಪಡೆದಿರುವ ಏಕೈಕ ಕೊಟ್ಟರ ಆಪ್ಷನ್ ದೇಶ ಯಾವುದಂದರೆ the Chile. ಅಂದರೆ ಆನ್ಸರ್ ಏನಾಗುತ್ತೆ, ಈ ಕೆಳಗಿನ ಯಾವ ದೇಶಗಳ ಪೈಕಿ ಯಾವುದು OECD ಮತ್ತು G77 ಎರಡರ ಸದಸ್ಯನಾಗಿದೆ ಅಂದರೆ ಅದು ಚಿಲಿ ದೇಶ. So which country amongst the following is the member of both OECD and G77 ಅಂದರೆ ಚಿಲಿ ಕಂಟ್ರಿ. ಓಕೆ, ಸೊ ನಾನು ಹೇಳಿದ್ನಲ್ಲ, ನೀವು ಕ್ಲಾಸ್ ಕೇಳುವಾಗ ನಿಮ್ಗೆ ಏನು ಇಂಪಾರ್ಟೆಂಟ್ ಅನಿಸುತ್ತೋ ಅದನ್ನು ನೋಟ್ಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪ ಇಂಪಾರ್ಟೆಂಟ್ ಇರೋವನ್ನೇ ಹೇಳ್ತಾ ಹೋಗೋದು. ಸೊ ಕ್ವಶನಲ್ಲಿ ಇನ್ ಡೀಟೇಲಾಗಿ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಆ ಇನ್ ಡೀಟೇಲ್ನೆಸ್ಸಲ್ಲಿ ನಿಮಗೆ ಕೆಲವು ಬೇರೆ ಬೇರೆ ಪಾಯಿಂಟ್ಸ್ಗಳೆಲ್ಲ ಸಿಗ್ತಾ ಹೋಗ್ತವೆ. ಸೊ ನೋಟ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ಎಕ್ಸಾಮ್ ವೆರಿ ಇಂಪಾರ್ಟೆಂಟ್ ಟಾಪಿಕ್ಸ್ ಇದು. ಓಕೆ, ಪ್ರಶ್ನೆಯನ್ನು ಹಿಡ್ಕೊಂಡು ನಾನು ಎಕ್ಸ್ಪ್ಲೇನ್ ಮಾಡೋದ್ರಿಂದ ಒಳ್ಳೊಳ್ಳೆ ವಿಷಯಗಳನ್ನ ನಿಮಗೆ ಗ್ರಹಿಸ್ತೀವಿ ಅಷ್ಟೇ. ಓಕೆ, ಇಲ್ಲಿ OECD, first OECD ಬಗ್ಗೆ ಎಕ್ಸ್ಪ್ಲೇಷನ್ ನೋಡೋಣ ಹೆಚ್ಚಿನ ನೋಟದಲ್ಲಿ.
ಈ Organisation for Economic Cooperation Development ಇದೆಯಲ್ಲ, ಇದು ಆರ್ಥಿಕ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳ ಗುಂಪು ಅಂತ ಹೇಳ್ತೀವಿ. ಇದು 38 ಸದಸ್ಯ ದೇಶಗಳನ್ನು ಹೊಂದಿದೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಸದಸ್ಯ ರಾಷ್ಟ್ರಗಳಲ್ಲಿ ಆರ್ಥಿಕ ಪ್ರಗತಿ ಮತ್ತು ಸಾಮಾಜಿಕ ಯೋಗಕ್ಷೇಮವನ್ನು ಉತ್ತೇಜಿಸೋದಾಗಿದೆ. ಜೊತೆಗೆ ಇದು ಪ್ರಪಂಚಾದ್ಯಂತ ಆರ್ಥಿಕತೆ ಇರ್ಬೋದು, ವ್ಯಾಪಾರ ಇರ್ಬೋದು ಮತ್ತು ಹೂಡಿಕೆಗಾಗಿ ಕೆಲವು ಸಾಮಾನ್ಯ ನೀತಿಗಳನ್ನು ರೂಪಿಸಲು ಸದಸ್ಯ ರಾಷ್ಟ್ರಗಳಿಗೆ ಏನು ಮಾಡುತ್ತೆ? ಹೆಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ. ಸೊ ಯುರೋಪ್, ಉತ್ತರ ಅಮೇರಿಕ, ಏಷ್ಯಾದ ಹಲವು ಶ್ರೀಮಂತ ಮತ್ತು ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು ಮಾತ್ರ ಇದರ ಸದಸ್ಯರಾಗಿದ್ದಾವೆ. ಭಾರತ ಆಗಿಲ್ಲ. ಬಟ್ ಆಸ್ಟ್ರೇಲಿಯಾ ಇದೆ, ಫ್ರಾನ್ಸ್ ಇದೆ, ಬಟ್ ಭಾರತ ಇಲ್ಲ. ಕೊಟ್ಟರ ಆಪ್ಷನಲ್ಲಿ ಚಿಲಿ ಈ ಗುಂಪಿಗೆ ಏನಾಯಿತು? 2010ರಲ್ಲಿ ಸೇರಿಕೊಳ್ಳುತ್ತು. ಈ OECDಯಲ್ಲಿ ಸದಸ್ಯತ್ವ ಪಡೆಯಲು, ಅಂದರೆ ಅದರ ಮೆಂಬರ್ಶಿಪ್ ಪಡೆಯಲು ಒಂದು ದೇಶವು ಪ್ರಜಾಪ್ರಭುತ್ವ ಮತ್ತು ಮುಕ್ತ ಮಾರುಕಟ್ಟೆ ಆರ್ಥಿಕತೆಯನ್ನು ಹೊಂದಿರಬೇಕನ್ನೋದು ಒಂದು ಕಂಡೀಷನ್ ಇದೆ. ಓಕೆ, ಸೊ ನಾನು ಹೇಳಿದ್ನಲ್ಲ, ನೀವು ಕ್ಲಾಸನ್ನು ಕೇಳುವಾಗ ನೋಟ್ಸ್ ಮಾಡ್ಕೊಂಡು ಮರಿಬೇಡಿ. Next Group of 77. The Group of 77 ಇದೆಯಲ್ಲ, ಇದು ವಿಶ್ವಸಂಸ್ಥೆಯಲ್ಲಿ ಅಭಿವೃದ್ಧಿಶೀಲ ರಾಷ್ಟ್ರಗಳ ಒಂದು ಸಂಘಟನೆ ಅಂತಲೇ ಕರೀತಾರೆ. ಅಂದರೆ ಗ್ರೂಪ್ ಆಫ್ 77 ವಿಶ್ವಸಂಸ್ಥೆಯಲ್ಲಿ ಒಂದು ಅಭಿವೃದ್ಧಿಶೀಲ ರಾಷ್ಟ್ರಗಳ ಒಂದು ಸಂಘಟನೆ. ಈ ಗ್ರೂಪ್ ಆಫ್ 70ನಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ 130ಕ್ಕಿಂತ ಹೆಚ್ಚಿದೆ. ಈ ಗುಂಪನ್ನು, ಅಂದರೆ ಗ್ರೂಪ್ ಆಫ್ 77 ಅನ್ನೋ ಗುಂಪನ್ನು 1964ರಲ್ಲಿ ಏನು ಮಾಡ್ತಾರೆ? ಸ್ಥಾಪಿಸಲಾಗುತ್ತೆ. ಸೊ ಇದನ್ನು ಸ್ಟಾರ್ಟ್ ಮಾಡಿದಾಗ 77 ಸದಸ್ಯರನ್ನು ಹೊಂದಿತ್ತು ಈ ಗ್ರೂಪ್ ಆಫ್ 77. ಸೊ ಹಾಗಾಗಿ ಇದಕ್ಕೆ ಗ್ರೂಪ್ 77 ಅಂತಲೇ ಹೆಸರು ಬಂದಿದೆ. ಬಟ್ ಈಗ 130+ ಕಂಟ್ರೀಸ್ ಇದ್ದಾವೆ. ಓಕೆ, ಈ ಗುಂಪಿನ ಮುಖ್ಯ ಗುರಿ ಏನಪ್ಪ ಅಂದರೆ ಅಲ್ಲಿ ಅಭಿವೃದ್ಧಿ ಹೊಂದಿದ ದೇಶಗಳು OECDಲಿ, ಬಟ್ ಇದರಲ್ಲಿ ಅಭಿವೃದ್ಧಿಶೀಲ ರಾಷ್ಟ್ರಗಳ ಆರ್ಥಿಕ ಹಿತಾಸಕ್ತಿಗಳನ್ನು ರಕ್ಷಿಸುವುದು ಮತ್ತು ಅವುಗಳ ನಡುವೆ ಆರ್ಥಿಕ ಮತ್ತು ತಾಂತ್ರಿಕ ಸಹಕಾರವನ್ನು ಉತ್ತೇಜಿಸುವ ಕೆಲಸವನ್ನು ಈ ಗ್ರೂಪ್ ಆಫ್ 77 ಮಾಡುತ್ತೆ. ಸೊ ವಿಶ್ವಸಂಸ್ಥೆಯ ನಿರ್ಣಯಗಳಲ್ಲಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳೊಂದಿಗೆ, ವಿಶ್ವಸಂಸ್ಥೆಯ ಕೆಲವು ನಿರ್ಣಯಗಳಲ್ಲಿ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳೊಂದಿಗೆ ಸಮಾನ ಹಿತಾಸಕ್ತಿಗಳಿಗಾಗಿ ಒಟ್ಟಾಗಿ ಕೆಲಸ ಮಾಡುವುದು ಇದರ ಪ್ರಮುಖ ಕಾರ್ಯಗಳಲ್ಲಿ ಒಂದು. ಯಾವುದು? Group of 77. So Chile ಸಹ ಈ ಗುಂಪಿನ ಸ್ಥಾಪಕ ಸದಸ್ಯರಲ್ಲಿ ಒಂದಾಗಿದೆ. ಸೊ ಎಕ್ಸ್ಪ್ಲನೇಷನ್ ಪ್ರಶ್ನೆ ಪ್ರಕಾರ ನೋಡಿದ್ರೆ ಎರಡು ಸಂಸ್ಥೆಗಳ ಸದಸ್ಯತ್ವ ಹೊಂದಿರುವ ದೇಶವನ್ನು ಗುರುತಿಸಿ ಕೇಳಿದ್ರು. ಸೊ ಅದರಲ್ಲಿ ಯಾವುದಾಗುತ್ತೆ? ಚಿಲಿ. ಚಿಲಿ ಇದು OECD ಮತ್ತು ಗ್ರೂಪ್ ಆಫ್ 70 ಎರಡರ ಸದಸ್ಯತ್ವವನ್ನು ಪಡೆದಿದೆ. ಬಟ್ ಫ್ರಾನ್ಸ್ ಏನಿದೆ OECD ಸದಸ್ಯ, ಆದರೆ ಗ್ರೂಪ್ ಆಫ್ 77 ಸದಸ್ಯ ಅಲ್ಲ. ಆಸ್ಟ್ರೇಲಿಯಾ ಸಹ OECD ಸದಸ್ಯ, ಅದು ಗ್ರೂಪ್ ಆಫ್ 70 ಸದಸ್ಯ ಅಲ್ಲ. ಬಟ್ ಭಾರತ ಕೊಟ್ಟದ, ಭಾರತ ಗ್ರೂಪ್ ಆಫ್ 77 ಸದಸ್ಯ, ಆದರೆ OECD ಸದಸ್ಯ ಅಲ್ಲ. ಆದ್ದರಿಂದ ಎರಡೂ ಸಂಸ್ಥೆಗಳಲ್ಲಿ, ಅಂದರೆ ಎರಡೂ ಸಂಸ್ಥೆಗಳ OECD ಮತ್ತು ಗ್ರೂಪ್ ಆಫ್ 77ನಲ್ಲಿ ಸದಸ್ಯತ್ವವನ್ನು ಹೊಂದಿರುವ ಏಕೈಕ ದೇಶ ಯಾವುದಂದರೆ ಕೊಟ್ಟಿರೋ ಆಪ್ಷನ್ನಲ್ಲಿ ಚಿಲಿ ದೇಶ. ಸೊ ಸಂಬಂಧಪಟ್ಟಂತಹ ಒಂದು image, the Group of 77. Okay, ಹೇಳಿದ್ನಲ್ಲ ಪ್ರಶ್ನೆಯಲ್ಲಿ ತುಂಬ ಎಕ್ಸ್ಪ್ಲನೇಷನ್ ಮಾಡ್ತಾ ಹೋಗ್ತೀನಲ್ವ, ಸೊ ನೋಟ್ಸ್ ಮಾಡ್ಕೊಳ್ಳೋದು ಬರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಏನೇ ಕಂಟೆಂಟ್ ಇಷ್ಟ ಆದರೆ ಎಕ್ಸಾಮ್ ಆಸ್ಪಿರೆಂಟ್ ಶೇರ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಈ ಒಂದು ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ತುಂಬ thanks. Once again all of you, thank you.